ಸರ್ಕಾರಿ ಜಮೀನು ಉಳಿಸಿ ನಿವೃತ್ತ ಅಧಿಕಾರಿ ಓಬಪ್ಪರಿಂದ ಧರಣಿ. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಭೀಮಸಮುದ್ರ ಗ್ರಾಮದ ವಾಸಿಗಳು, ದಲಿತ ಪರ ಹೋರಾಟಗಾರರು, ನಿವೃತ್ತ ಬಿಡಿಒ ಅಧಿಕಾರಿ ಓಬಣ್ಣನವರು ತಾಲೂಕು ಪಂಚಾಯತ್ ಕಚೇರಿ ಆವರಣದಲ್ಲಿ ಸರ್ಕಾರಿ ಜಮೀನು ಉಳಿಸಿ ಅಂತ ಏಕಾಂಗಿಯಾಗಿ ಧರಣಿ ಸತ್ಯಾಗ್ರಹ ನಡೆಸಿದರು. ಅವರು ಕೂಡ್ಲಿಗಿ ಪಟ್ಟಣ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳ ಕಚೇರಿ ಆವರಣದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರದೊಂದಿಗೆ ಸರ್ಕಾರಿ ಜಮೀನು ಉಳಿಸಿ ಅಂತ ಅಧಿಕಾರಿಗಳಿಗೆ ಆಗ್ರಹಿಸಿ ಧರಣಿಯನ್ನ ಮಾಡಿದರು. ಸಂದರ್ಭದಲ್ಲಿ ಅವರು ಮಾತನಾಡಿ, ತಮ್ಮ ಗ್ರಾಮದಲ್ಲಿನ ಸರ್ಕಾರಿ ಜಮೀನಿನಲ್ಲಿ ಕೆಲವರು ಅಕ್ರಮವಾಗಿ ಅನಧಿಕೃತವಾಗಿ ಕಟ್ಟಡಗಳನ್ನು ನಿರ್ಮಿಸ್ತಾ ಇದ್ದು, ಈ ಕುರಿತು ಈ ಕುರಿತು ಕಳೆದ ದಶಕಗಳಿಂದಲೂ ಸಂಬಂಧಪಟ್ಟ ಇಲಾಖಾ ಅಧಿಕಾರಿಗಳಿಗೆ ಮನವಿ ಮಾಡಿಕೊಂಡಿದ್ದು ಯಾವುದೇ ಪ್ರಯೋಜನವಾಗಿಲ್ಲ. ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಂದ ಎಸಿಡಿಸಿ, ತಾಲೂಕು ಪಂಚಾಯತ್ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಅಧಿಕಾರಿಗಳಿಗೆ ದೂರು ನೀಡಲಾಗಿದೆ, ಯಾರು ಕೂಡ ಕ್ರಮ ಜರುಗಿಸಿಲ್ಲ ಅಂತ ಆರೋಪಿಸಿದರು. ನಾನು ನನ್ನ ಜಮೀನು ಉಳುವಿಗಾಗಿ ಹೋರಾಡ್ತಾ ಇಲ್ಲ, ಸರ್ಕಾರಿ ಜಮೀನು ಉಳುವಿಗಾಗಿ ಹೋರಾಡ್ತಿದ್ದೇನೆ. ಅದು ಬಂಡವಾಳಶಾಹಿಗಳ ಆಸ್ತಿಯಾಗುವ ದುರಾವಸ್ಥೆ ನಿರ್ಮಾಣವಾಗಿದೆ. ನಿರಾಶ್ರಿತರಿಗೆ, ಬಡ ಕೂಲಿ ಕಾರ್ಮಿಕರಿಗೆ ಅದು ದೊರಕಲಿ ಸಂತೋಷ. ಕೆಲ ಭ್ರಷ್ಟ ಅಧಿಕಾರಿಗಳು, ಕೆಲ ಭ್ರಷ್ಟ ಜನಪ್ರತಿನಿಧಿಗಳು ಸರ್ಕಾರಿ ಜಮೀನನ್ನು ಮಾರಿಕೊಳ್ಳುವ ಪ್ರಯತ್ನದಲ್ಲಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ನಾವು ಏಕಾಂಗಿಯಾಗಿ ಸರ್ಕಾರಿ ಜಮೀನು ಉಳುವಿಗಾಗಿ ಹೋರಾಟ ಆರಂಭ ಮಾಡಿದ್ದು, ಯಾರೇ ಬೆಂಬಲ ಕೊಡಲಿ ಬಿಡಲಿ, ಏಕಾಂಗಿಯಾಗಿ ಗೆಲ್ಲೋವರೆಗೂ ಹೋರಾಡ್ತೇನೆ. ತಾಲೂಕು ಪಂಚಾಯತ್ ಕಚೇರಿ ಮುಂದೆ ಸಾಂಕೇತಿಕವಾಗಿ ಒಂದು ದಿನದ ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದು, ಫೆಬ್ರವರಿ ಹನ್ನೆರಡರಂದು ತಾಲೂಕು ಕಚೇರಿ ಆವರಣದಲ್ಲಿ ಏಕಾಂಗಿಯಾಗಿ ಧರಣಿ ನಡೆಸುವೆ. ಅಲ್ಲಿಯೂ ಹೋರಾಟಕ್ಕೆ ಸ್ಪಂದನೆ ಸಿಗದೇ ಇದ್ರೆ ಮುಂದಿನ ದಿನಗಳಲ್ಲಿ ಜಿಲ್ಲಾ ಪಂಚಾಯತ್ ಕಚೇರಿ ಮುಂದೆ ಧರಣಿಯನ್ನ ನಡೆಸ್ತೇನೆ. ಅಲ್ಲಿಯೂ ಕೂಡ ಸ್ಪಂದನೆ ದೊರಕದೇ ಇದ್ದರೆ ಜಿಲ್ಲಾಧಿಕಾರಿಗಳ ಕಚೇರಿ ಆವರಣದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರದೊಂದಿಗೆ ಧರಣಿಯನ್ನು ನಡೆಸ್ತೇನೆ. ಸರ್ಕಾರಿ ಜಮೀನನ್ನು ಅಕ್ರಮಕೋರರಿಂದ ಮುಕ್ತಿಗೊಳಿಸೋ ತನಕ ನಾನು ಧರಣಿಯನ್ನು ನಡೆಸುವುದಾಗಿ ಹೇಳಿದರು. ಇದರಲ್ಲಿ ರಾಜಿ ಇಲ್ಲ ಅಂತ ತಿಳಿಸಿದರು. ಇನ್ನು ನಿವೃತ್ತ ಬಿಡಿಒ ಅಧಿಕಾರಿ ಭೀಮಸಮುದ್ರ ಓಬಣ್ಣವರು ಫೆಬ್ರವರಿ ಹತ್ತರಂದು ಕೂಡ್ಲಿಗಿ ತಾಲೂಕು ಪಂಚಾಯತ್ ಅಧಿಕಾರಿಗಳ ಕಚೇರಿ ಆವರಣದಲ್ಲಿ ತಮ್ಮ ಹೋರಾಟದ ಭಾಗವಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರದೊಂದಿಗೆ ಏಕಾಂಗಿಯಾಗಿ ಒಂದು ದಿನದ ಧರಣಿ ಸತ್ಯಾಗ್ರಹವನ್ನು ನಡೆಸಿದರು. ವರದಿ ವಿಜಯ ಋಷಭೇಂದ್ರ, ಕೂಡ್ಲಿಗಿ.
ಕೈಲಿ ಬಗೆ ಬಗೆಹರ್ಸೋಕ್ಕಾಗಲ್ಲ.
ಅಲ್ಲ, ಅಧ್ಯಕ್ಷರು ಮಾಡೋದು ಬರೀ ನೌಕರ ಅಧ್ಯಕ್ಷರು ಏನು ಮಾತಾಡ.
ಅಲ್ಲ, ಅವ್ರ ಪಾಪ ಭಾಳ ಸಲ ಕಣ್ಣೇನೆ ಪಾಪ, ಅವ್ರು ಏನು ಮಾಡೋಕ್ಕಾಗತ್ತೆ?
ಹ್ಞೂ.
ಅವ್ರಿಗೇನು ಅವ್ರಿಗೇನು ಪಾಪ ಇಲ್ಲ, ಅವಕಾಶ ಇಲ್ಲ.
ಹ್ಞೂ.
ಸರ್ ನಮಸ್ತೆ.
ಏ ಅದ ಅದೇ ಸರ್, ನಿಮ್ಮ ನೋಡ್ಕೊಂಡು ಸುಮ್ಮನೆ ಆಗ್ಬಿಟ್ಟು ನಾನು ಅವ್ರು ಬರಲಿ ಸರ್ ಅಂತ ಹೇಳ್ತಿದ್ದೆ. ನಿಮಗೂ ಫೋನ್ ಮಾಡ್ತಿದ್ದೆ ನಾನೀಗ.
ಏನು ರೀ ಯಜಮಾನ್ರಿ ಇಲ್ಲಿ ಕುಂತೀರಾ?
ಸರ್, ಇಲ್ಲಿ ಏನಾಯ್ತಂದರೆ ನಂದು ಕೂಡ್ಲಿಗಿ ತಾಲೂಕು ಭೀಮಸಂದ್ರ ಅಂತ ಹಳ್ಳಿ ಬರುತ್ತೆ ಸರ್.
ಏನು ಸರ್ ಏನಿದೆ, ಕಡೆಕೊಳ್ಳ ಅಂತ ಅದು ಕಂದಾಯ ಗ್ರಾಮ.
ಸರ್ ನಮಸ್ಕಾರ.
ಈಗ ಭೀಮಸಂದ್ರ ಕೂಡ ಕಂದಾಯ ಗ್ರಾಮ ಆಗತ್ತೆ. ಅಲ್ಲಿ ಸರ್ವೆ ನಂಬರ್ ತೊಂಬತ್ತ್ಮೂರು ಜಿ ಮತ್ತು ತೊಂಬತ್ತ್ಮೂರು ಎಫ್ ಅಂತೇಳಿ ಎರಡು ನಂಬರ್ ಅದ ಸರ್. ಹತ್ತೊಂಬತ್ತು ನೂರ ಎಂಬತ್ತೆಂಟು ಎಂಬತ್ತೊಂಬತ್ತು ಇಸ್ವಿಯಲ್ಲಿ ಅದನ್ನು ಸರ್ಕಾರ ಅಕ್ವೈರ್ ಮಾಡ್ಕೊಳ್ಳುತ್ತೆ ಫಾರ್ ಫಾರ್ಮೇಷನ್ ಆಫ್ ಹೌಸ್ಲೆಸ್ ಅವರಿಗೆ ಸೈಟ್ ಮಾಡೋಕ್ಕಂತ ಐತೆ.
ಏ ಟೀ ತಗೊಂಬೋಗ,
ಅವ್ರೇನು ಮಾಡಿದ್ರು, ಕೋರ್ಟಿಗೆ ಹೋಗ್ಬಿಟ್ರು ಅವರು. ಯಾರೋ ಒಬ್ಬ ಕೋರ್ಟಿಗೆ ಹೋದ, ಅವ್ರ ಸಂಬಂಧಿಕ.
ನಾಲ್ಕು ಟೀ ತಗೊಂಬ.
ಅದು ಕೋರ್ಟಿಗೆ ಫೇಲ್ಯೂರ್ ಆಯಿತು. ಎಲ್ಲಿ? ಬೆಂಗಳೂರಲ್ಲಿ. ತಿರ್ಗಾ ಅಲ್ಲಿ ಡಿವಿಷನ್ ಬೆಂಚ್ಗೆ ಹೋದ್ರು, ಕೂಡ್ಲಿ ಎಲ್ಲಿ ಬೆಂಗಳೂರಾಗ, ಅಲ್ಲಿನೂ ಫೇಲ್ ಆಯ್ತು. ಆಮೇಲೆ ಅದು ಸತ್ತ ಹೋಗ್ಬಿಟ್ಟ. ತೊಂಬತ್ಮೂರು ಜಿ ಬಂದು ಸ್ವಾಮಿ, ಅದು ಶರಣಪ್ಪ ತಂದೆ ಚನ್ನಮಲ ಅಂತ ಸ್ವಾಮಿ ಸರ್ವೆ ನಂಬರ್. ಅದು ಒಂದು ಎಕರೆ ಟೋಟ್ಲ್ ಒಂದು ಎಕರೆ ಹದಿನಾರು ಸೆಂಟ್ಸ್ನಲ್ಲಿ ಒಂದು ಎಕರೆ ಮಾತ್ರ ಸರ್ಕಾರ ಅಕ್ವೈರ್ ಮಾಡ್ಕೊಂತ. ಇನ್ನೊಂದು ಇತ್ತಲ್ಲ ಸ್ವಾಮಿ ತೊಂಬತ್ಮೂರು ಎಫ್ ಅಂತೇಳಿ, ತೊಂಬತ್ಮೂರು ಎಫ್ನಲ್ಲಿ ಒಂದು ಎಕರೆ ಹದಿನಾರು ಸೆಂಟ್ಸ್, ಅದು ಸೇಮ್, ಅದು ಕೂಡ ಸೇಮ್. ಅವರಲ್ಲಿ ಹದಿನಾರು ಸೆಂಟ್ಸ್ ಓನರಿಗೆ ಕೊಟ್ಟರು, ಒಂದು ಎಕರೆ ಸರ್ಕಾರ ತಗೊಂಡಿದೆ. ಇವ್ರಿಗೆ ಅದು ಎರಡು ಫೇಲ್ ಆದ್ವಲ್ಲ. ಈಗ ಏನು ಮಾಡಿದ್ರೆ ತೊಂಬತ್ಮೂರು ಎಫ್ ಐತಲ್ಲ ಸ್ವಾಮಿ, ಅದ್ರಾಗ ಸುಮಾರಾಗಿ ಒಂದು ಹನ್ನೊಂದು ಮನೆ ಕಟ್ಟಿದಾರೆ. ಅದರಲ್ಲಿ ಒಂದು ನಾಲ್ಕೈದು ಬೇಸ್ಮೆಂಟ್ ಅದಾವೆ. ತೊಂಬತ್ಮೂರು ಜಿನಲ್ಲಿ ಏನೈತೆ ಅದು ಒಂದು ನಾಲ್ಕು ಮನೆ ಇದಾವೆ, ಅದರಲ್ಲಿ ಮೂರು ಮನೆ ಕಂಪ್ಲೀಟ್ ಇದಾವೆ, ಒಂದು ಬೇಸ್ಮೆಂಟ್ ಇದೆ ಸ್ವಾಮಿ. ಇವರು ಕೂಡ ತಹಶೀಲ್ದಾರು ಮತ್ತು ಇವಾಗ ಕೂಡ ಲಾಸ್ಟ್ ಡಿಸೆಂಬರ್ ಹತ್ತನೇ ತಾರೀಕು ಬಂದ್ರು. ಅಲ್ಲಿ ಬಂದು ನೋಡಿದ್ದಾರೆ. ಅದು ನೋಡಿಕೊಂಡು ಏನು ಪ್ರಯೋಜನ ಆಗಲ್ಲ, ಸುಮ್ಮನೆ ಬಂದ್ಬಿಟ್ರು ಅವರು. ಏ ನಮ್ಮ ನಮಗೆ ಸಂಬಂಧ ಇಲ್ಲ ನಮಗೆ ಬಂದ್ಬಿಟ್ರು ಅವರು.
ಬೇಡ ತಗೊಂಡು
ಈಗ ಅವ್ರು ಬಂದು ಸುಮಾರಾಗಿ ಎಷ್ಟು ವರ್ಷ ಸ್ವಾಮಿ, ಇವ್ರು ಬಂದು ಸುಮಾರಾಗಿ ಐದು ತಿಂಗಳು ಹತ್ತತ್ರ ಬಂತು, ಹದಿನಾರು ಎಂಟು ಇಪ್ಪತ್ನಾಲ್ಕು ಬಂದೆವು.
ಅಲ್ಲಿ ಕೆಳಗೆ
ಅಲ್ಲೇವರೆಗೆ ಕೂಡ ಏನಾದ್ರು ಮಾಡ್ಬೋದಲ್ಲ ಸ್ವಾಮಿ ಇವ್ರು ಕಾನೂನು ಪ್ರಕಾರವಾಗಿ.
ಟೀ ಕೊಡು.
ಅವ್ರು ರಿಪೋರ್ಟ್ ಕೊಟ್ಟರು, ಯಾರೋ ಕಮಿಟಿ ಮಾಡಿದ್ರು ಇವರು, ಅದು ಒಂದು ತಂಡ ಅಂತ ಹೇಳ್ಕೊಂಡು ರಿಪೋರ್ಟ್ ಕೊಟ್ಟಿದ್ದಾರೆ. ಏನು ಪ್ರಯೋಜನ ಇಲ್ಲ, ಅದನ್ನ ಕೆಳಗೆ ಹಾಕಿ ಕುಂತಾರೆ, ಗೊತ್ತಲ್ಲ, ಕುರ್ಚಿ ಕುರ್ಚಿ ಮೇಲೆ ಅದು, ಅದರ ಮೇಲೆ ಇವ್ರು ಕುಂತಾರೆ. ಹಿಂಗಾಗಿ ಈ ಸಮಸ್ಯೆ ಯಾವಾಗ ಬರಿಬೇ ಬಗೆಹರಿಬೇಕು ಸ್ವಾಮಿ? ಈಗ ಎ ಸಿ ಇದು ಲೈಜನ್ ಆಫೀಸರ್ ಫಾರ್ ಇದು ಲೀಗಲಿ ತೊಂಬತ್ಮೂರು ಜಿ ಅಂತ ಹೇಳ್ತಲ್ಲ ಸ್ವಾಮಿ, ಅದನ್ನು ವೆಕೆಟ್ ಮಾಡ್ಸೋಕ್ಕೆ ಎ ಸಿ ಮುಖಾಂತರ ಮೂವ್ ಮಾಡ್ಬೋದು ತಹಶೀಲ್ದಾರು. ಏನಾಗಿದೆ, ತಹಶೀಲ್ದಾರಿಗೂ ಮತ್ತು ಈವರೆಗೂ ಹೊಂದಾಣಿಕೆ ಇಲ್ಲ. I M ಇಲ್ಲಿಗೆ ಬರಲ್ಲಂತೆ, ಅದೇನೋ ತಾಲೂಕಾ ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ ಪೋಸ್ಟ್ ಅಲ್ಲ ಸ್ವಾಮಿ, ಅದಕ್ಕೆ ಅದೇನು ಬರಲ್ಲ ಅಂತ. ನಾವು ಕೂಡ ತಾಲೂಕಾ ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ ಕೆಲಸ ಮಾಡಿ ನಾನು ಎಷ್ಟೋ ನಾಲ್ಕು ಕಾಲ ಕೆಲಸ ಮಾಡೀನಿ ನಾನು, ಎಲ್ಲ ಕಡೆ ಹೋಗಿದ್ದು ನಾನು. ಯಾಕಂದ್ರೆ ಅಧಿಕಾರಿಗಳಿಗೆ ಒಂದು ಫೋರ್ನೆಸ್ ಇದ್ದರೆ ಕೆಲಸ ಆಗ್ತಾವೆ ಸ್ವಾಮಿ, ಇಲ್ಲ ಆಗೋದು ನಿಜಾನ. ನಾನು ದೊಡ್ಡವನು ನೀವು ದೊಡ್ಡವ್ರು ಅಂದ್ಕೊಂಡ್ರೆ ಆಗ್ತದೆ ಏನಾದ್ರೂ. ಹಿಂಗಾಗಿ ಸುಮಾರಿಗೆ ಈಗ ಪ್ರೆಸೆಂಟ್ ಇವನ ಒಂದು ಆರು ಸಲ ಕಂಡೀನಿ ಸ್ವಾಮಿ, ಎಷ್ಟು ಕಂಡೀನಿ, ಏನು ಪ್ರಯೋಜನ ಆಗಿಲ್ಲ. ಸುಮ್ಮನೆ ಬಂದಾಗ ಏನೋ ಒಂದು ಹೇಳ್ತಾರೆ, ನಾವು ಹೋಗ್ತೀವಿ. ಅವ್ರು ಏನಾಗತ್ತೆ ಅಂದರೆ ನನಗನ್ಸುತ್ತೆ ಏನೋ ಅವ್ರ ಅವರಲ್ಲಿ ಮೂರು ಟೈಪ್ ಬಂದಿರ್ಬೇಕು. ಒಂದು, I am aged man, my age is ಈಗ ನನಗೆ ಎಪ್ಪತ್ತೊಂದು ವರ್ಷ ಐತೆ ಬಿಡು, ಈ ಒದ್ದಿಂದ ಏನಂತ ಒಂದಿರ್ಬೋದು. ಎರಡನೇದು ಏನಂದರೆ ರಿಟೈರ್ಡ್ ಆಫೀಸರ್ ನಾನು, ಬಿಡಪ್ಪ ರಿಟೈರ್ಡ್ ಆಗೋದು ಇವನೇ ಲೆಕ್ಕ ಅಂತಿರ್ಬೋದು. ಇಲ್ಲ ಶೆಡ್ಯೂಲ್ ಕ್ಯಾಸ್ಟ್ ಮ್ಯಾನ್ ಬಿಡು, ಮೂರೂ ಪಾಯಿಂಟ್ಸ್ ಅವಲ್ಲ ಸ್ವಾಮಿ. ಅದಕ್ಕೇನು ಇವ್ರು ಏನಾನ ನೆಗ್ಲೆಕ್ಟ್ ಮಾಡ್ತಾರೆ ಅಂತ ಅನ್ಸುತ್ತೆ ನೋಡಿ.
ಹೀಗಾಗಿ ಇವತ್ತು ಕೊಡೋದ್ರ ಬಗ್ಗೆ ಏನು ಆ್ಯಕ್ಷನ್ ತಗೊಂಡಲ್ಲ ಸರ್?
ನಿಮ್ದು ಏನು ಇದು ಇಲ್ಲಿ ಕುಂತಿರಲ್ಲ, ಏನು ಪ್ರತಿಭಟನೆ ಉದ್ದೇಶ ಏನು?
ಪ್ರತಿಭಟನೆ ಇಷ್ಟನೇ.
ಹ್ಞೂ.
ಇವರು ಬಂದಾರೆ ಅಲ್ಲಿಗೆ, ಅಲ್ಲಿ ಕೆಲವು ಅನಧಿಕೃತ ಮನೆ ಕಟ್ಟಿದ್ದಾರೆ. ಅನಧಿಕೃತ ಮನೆ ಕೆಡವಕ್ಕೆ ಇವ್ರಿಗೆ ಅಧಿಕಾರ ಇಲ್ಲ, ತಹಶೀಲ್ದಾರ್ ಅಧಿಕಾರ ಐತಿ, ಅದು ಡಿ ಸಿ ಬರಿಬೇಕು ಅವರು. ಅಲ್ಲಿ ಏನಾನ eleven B eleven nine nine ಎಲ್ಲ ಕೊಟ್ಟಿರ್ತಲ್ಲ ಸ್ವಾಮಿ, ಇಲ್ಲಿಗೆಲ್ಲ ಮನೆ ಕಟ್ಕೊಂಡ್ರಲ್ಲ ಅವ್ರು ನೋಟಿಸ್ ಕೊಟ್ಟಿದ್ರು ಹಿಂದೆ ಇವರು. ಯಾವಾಗ ನಾನು ಹದಿಮೂರು ಒಂಬತ್ತು ಇಪ್ಪತ್ನಾಲ್ಕನೇ ತಾರೀಕು ಅಪೀಲ್ ಮಾಡ್ಕೊಂಡಿದ್ದೆ ಇವರು rule one C two six ಒನ್ನಲ್ಲಿ ಇಪ್ಪತ್ತೊಂಬತ್ತು ನಾಲ್ ಇಪ್ಪತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ತಾರೀಕು ಇವ್ರು ನೋಟಿಸ್ ಕೊಟ್ಟರು ಎಲ್ಲರಿಗೂ. Sir, out of twenty one twenty ಟೂನಲ್ಲಿ ಬಂದದ್ದು ಬರೀ ನಾಲ್ಕು ಮಂದಿ ಸ್ವಾಮಿ. ಅವತ್ತು ಇವರು ಪೋಸ್ಟ್ ಮಾಡೋ ಅಡ್ಜಸ್ಟ್ ಮಾಡ್ಬೋದಾಯ್ತಲ್ಲ, ಎಲ್ಲರೂ ಬರ್ರಿಯಪ್ಪ ನಾಲ್ಕು ಮಂದಿ ಬೇಡ ಅಂತ ಹೇಳ್ಬೋದಾಯ್ತಲ್ಲ ಸರ್.
ಈಗ ಅಧಿಕಾರಿ ಸಂಪರ್ಕ ಮಾಡಿದ್ರಾ?
ನಾನು ಲೆಕ್ಕದಷ್ಟು ಮಾಡಿ ನೋಡಿರಿ, ನಾನು ಇಲ್ಲಿ ಯಾಕೆ ಕೂತೇನೆ ಗೊತ್ತಾ ಸ್ವಾಮಿ?
ಹ್ಞೂ. ಏನಂದ್ರು ಅವರು?
ಅವ್ರಿಗೆ ಎಷ್ಟೇ ಬರೇ ಸ ಆಯಿತು ನೋಡೋಣ ಮಾಡೋಣ, ನನ್ ನನಗೆ ಸಂಬಂಧ ಇಲ್ಲ ಅಂತ ಮಾತಾಡ್ತಾರೆ. ಆ ವರ್ಷ ಮಾತಾಡ್ತಾರೆ, ನಮಗೆ ಸಂಬಂಧ ಇಲ್ಲ
ಹ್ಞೂ ಹ್ಞೂ. ಮೇಲಧಿಕಾರಿ ಗಮನ ತಗೊರ್ಬೋದಿತ್ತಲ್ಲ.
ಸರ್. ಸಿ ಎಸ್ ಪತ್ರ ಬರ್ದೇನೆ, ಇದೆಲ್ಲವೇ ನೋಡಿ ಸ್ವಾಮಿ, ಇದೆಲ್ಲ ಅದ ನೋಡಿ ಪತ್ರಗಳೆಲ್ಲವೇ.
ಸಿ ಎಸ್ ಅವ್ರ ಕಡೆಯಿಂದ ಏನು ಪ್ರತಿಕ್ರಿಯೆ ಬಂತು?
ಹೌದು ನೋಡಿ, ಅವ್ರಿಗೆ ಕೂಡ ಬರೆದ್ದೇನೆ.
ಅವ್ರು ಏನು ಹೇಳಿ ಉತ್ತರ ಕೊಟ್ಟರು ನಿಮಗೆ? ಯಾವ ರೀತಿ ಪ್ರತಿಕ್ರಿಯೆ ಕೊಟ್ಟರು?
ನನಗಿನ್ನೂ ಸಿ ಎಸ್ ಇಂದ ಏನು ಉತ್ತರ ಬಂದಿಲ್ಲ ಸ್ವಾಮಿ. ಡೆಪ್ಟಿ ಕಮಿಷನರ್ ಏನು ಮಾಡಿದ್ರೆ ಇವರಿಗೆ ತಹಸೀಲ್ ಕಳಿಸ್ಕೊಟ್ಟಾರಂತೆ. ಅಲ್ಲಿ ಕೂಡ ಹೆಂಗಾಗ್ತದೆ ಪೇಪರ್ಗಳು? ಇಲ್ಲಿ ಯಾವ ಪೇಪರ್ ಮೂವ್ ಆಗಲ್ಲ ಸ್ವಾಮಿ, ಇಲ್ಲಿ ಯಾವ ಮೂವ್ ಆಗೋದಿಲ್ಲ.
ಈ ಈಗ ನೀವೇನು ಧರಣಿ ಕುಂತಿರಲ್ಲ, ಇದು ಎಷ್ಟು ದಿನ ಇದು?
ಹೌದು ಸರ್, ಇವತ್ತಿನ ಹನ್ನೊಂದು ಗಂಟೆ ಶುರು ಮಾಡೀನಿ ನೋಡಿ ಇವತ್ತು ಸರ್.
ಹಾಂ ಹಾಂ ಹಾಂ.
ಏನು ಇವತ್ತು ನಾನು ಇವಾಗ ಡೆಪ್ಟಿ ಕಮಿಷನರ್ ಮತ್ತು ಸಿ ಒ ಅವ್ರು ಅವ್ರು ಬರ್ಬೇಕಂತ ನನ್ನ ನನ್ನ ಹಠ ಐತೆ ನೋಡಿ, ತಪ್ಪೇನಿಲ್ಲ.
ಹ್ಞೂ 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 ಹ್ಞೂ
ಯಾಕಂದ್ರೆ ಅವ್ರು ಸರ್ಕಾರ ಗಾಡಿ ಕೊಟ್ಟರು ಅಂತ ಒಂದು ಗಂಟೆಗೆ ಬಂದು ಹೋಗೋದಲ್ಲ ಸ್ವಾಮಿ, ತಪ್ಪ ಸರ್ ಅಂತ ತಿಳ್ಕೊಂಡು. ಹೌದಲ್ಲ ಸರ್, ನಿಜಾನ? ನೋಡಿ ಇವೆಲ್ಲ ಅವೇ ನೋಡಿ ಸ್ವಾಮಿ, ನೋಡಿ ನೀವು ನೋಡ್ಕೋಬೋದು ಇವೆಲ್ಲ ನಾವೇನ ಇದೆಲ್ಲ ಎಂಟೇ ಫೈಲ್ ಇದೆ ನೋಡಿ ಸ್ವಾಮಿ,
ಹ್ಞೂ ಹ್ಞೂ ಹ್ಞೂ
ಇದೇ ಫೈಲೇ ಕಂಪ್ಲೀಟ್ ಎಲ್ಲ ಪಿಕ್ಚರ್ ಇದೆ ಸ್ವಾಮಿ. ಎರಡು ಸಾವಿರದ ಹದಿನೈದು ದಿವಸ ನಾನು ಹೋರಾಟ ಮಾಡ್ತಾಯಿದ್ದೀನಿ ಸರ್, ರಿಟೈರ್ಡ್ ಆಗಿ ನಂತರನೇ ಮಾಡಿದೆ ಸರ್.
ಹ್ಞೂ. ಈ ಹಿಂದೆ ಕೆಲವು
ನಾನು ಕೇಳೋದು ಕಾನೂನು ಬಿಟ್ಟು ಕೇಳಲ್ಲ ಸ್ವಾಮಿ.
ಈ ಹಿಂದೆ ಕೆಲವು ಕಾಲ ಹಿಂಗೆ ಪ್ರತಿಭಟನೆ ಮಾಡಿದ್ರಿ ನೀವು.
ಇದು ಮೂರು ಇದು ನಾಲ್ಕನೇ ಟೈಮ್ ಸರ್.
ಇದು ನಾಲ್ಕನೇ ಬಾರಿ.
ಈ ಇವ್ರ ಪೀರಿಯಡ್ನಲ್ಲಿ ಎರಡು ಸಲ, ಅವರು ಒಂದು ಸಲ ಇವರು ಬರಲಿಲ್ಲ, ಎಲ್ಲೋ ಟೂರ್ ಅಂಟ್ಬಿಟ್ರು.
ಹ್ಞೂ ಹ್ಞೂ
ಆ ಹಿಂದಿಬ್ಬರು ರವಿಕುಮಾರ್ ಅಂತಿದ್ರು ಅವರು.
ಹ್ಞೂ
ಹಿಂಗಾಗಿ ನಮ್ಮ ಉದ್ದೇಶ ಏನಂದರೆ ಅಟ್ಲೀಸ್ಟ್ ಈಗ ಸರ್ ಕಾನೂನು ಬಿಟ್ಟು ಹೋಗೋದು ಬೇಡ.
ಹ್ಞೂ ಹ್ಞೂ
ನಾನು ಕಾನೂನು ಬಿಟ್ಟು ಕೇಳೋ ಮನುಷ್ಯನ ಅಲ್ಲೇ ಇಲ್ಲ ನಾನು.
ಹ್ಞೂ. ಕಾನೂನು ವ್ಯಾಪ್ತಿ ಒಳಗಡೆ, ಕಾನೂನು ವ್ಯಾಪ್ತಿ ಒಳಗಡೆ ಏನಿದೆ?
ಕಾನೂನು ಪ್ರಕಾರ ಹಾಂ ಎಸ್ ಹೌದು ಸ್ವಾಮಿ. ಈಗ ಏನಾಯ್ತಂದರೆ ಒಂದು ಮನೆ ಕಟ್ತಾರೆ ಅಂದರೆ ಈಗ ಬೋಗಸ್ ಮನೆ ಕಟ್ತಾರೆ ಸ್ವಾಮಿ ಹೊಲಗೊಳಗೆ.
ಹ್ಞೂ ಹ್ಞೂ
ಇವತ್ತು ರಾತ್ರಿ ಬುನಾದಿ ಹಾಕ್ತಾರೆ, ಲೈಟ್ ಹಾಕ್ತಾರೆ, ರಾತ್ರಿ ಕಟ್ಟಿಬಿಡ್ತಾರೆ ನೋಡಿದ್ರಾ, ಒಂದು ವಾರದಲ್ಲಿ ಫಿನಿಶ್ ಆಗಿಬಿಡುತ್ತೆ.
ಹ್ಞೂ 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 ಹ್ಞೂ
ಹಿಂಗೆ ಮಾಡಿಬಿಟ್ಟಲ್ಲ. ಇದು ಯಾವಾಗಿಂದ ಶುರುವಾಗೈತೆ ಅಂದ್ರೆ ಸ್ವಾಮಿ, ಹಿಂದಿದ್ರು ನೋಡಿ ತಹಶೀಲ್ದಾರ್ ಇದ್ರು ನೋಡಿ, ಯಾರ ಮಹಾಬಲೇಶಪ್ಪ ಅಂತ ಆ ಪೀರಿಯಡ್ನಿಂದ ಶುರುವಾಯ್ತು.
ಹ್ಞೂ ಹ್ಞೂ.
ಈ ಕಡೆ ರವಿಕುಮಾರ್ ಇದ್ದರು, ಅದಕ್ಕೆ ನಿಂದ ಬಸಣ್ಣ ಇದ್ದರು, ಬಸಣ್ಣ ಒಳಗದಾರ ಅವರು. ಏನು ಸ್ವಾಮಿ ಮಾ
ಒಳಗಡೆ ಅಂದ್ಬೇಡ್ರಿ ನೀವು, ಮತ್ತೆ ಆಫೀಸ್ ಒಳಗಡೆ ಅಂದ್ರೆ ಹೇಳ್ರಿ.
ಆಫೀಸ್ ಆಫೀಸ್ ಒಳಗಡೆ, ಸಾರಿ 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 ಏ ಇಲ್ಲ ಇಲ್ಲ ಆಫೀಸ್ ಒಳಗಡೆ ಇದ್ದಾರೆ ಅವ್ರು.
ಹಾಂ, ಮತ್ತೆ ಹಂಗೆ ಹೇಳ್ರಿ ನೀವು, ಬೇರೆ ರೀತಿ ಹೋಗುತ್ತೆ ಅದು ಒಳಗಡೆ ಹೋತಂದ್ರೆ. ಹ್ಞೂ.
ಚರ್ಚೆ ಮಾಡೋಕೆ ಹೋದ್ರೆ ಯಾವ ಬಗ್ಗೆ ಗೊತ್ತಿಲ್ಲ.
ಹಾಂ ಹಾಂ ಹಾಂ.
ನಮ್ದೆಷ್ಟೋ ಸ್ವಾಮಿ, ಇವ್ರಿಗೆ ಈವರೆಗೆ ನಮ್ಮನ್ನು ಅಟ್ಲೀಸ್ಟ್ ಕುಂಸ್ಕೊಂಡು ಏನಪ್ಪ ಎತ್ತಪ್ಪ ಅಂತ ಕೇಳೋ ಸರಿನ ಮೊದಲಿಲ್ಲ.
ಹ್ಞೂ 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 ಹ್ಞೂ
ಯಾಕೆ ನಾನು ಕೂಡ ನಾಲ್ಕು ತಾಲೂಕು ತಕ್ಷಣ ಕೆಲಸ ಮಾಡೀನಿ ರೀ, ಮೂರು ತಾಲೂಕು ಯುವ ಕೆಲಸ ಮಾಡಿ ತಾಲೂಕು ಪಂಚಾಯತ್ ಎಸ್.
ಹ್ಞೂ ಹ್ಞೂ. ನಿವೃತ್ತ ಅಧಿಕಾರಿಗಳು ನೀವು.
ಆಮೇಲೆ ಬಿ ಡಿ ಒ ಕೆಲಸ ಮಾಡೀನಿ, ಆಮೇಲೆ ಡಿಸ್ಟಿಕ್ ವೆಲ್ಫೇರ್ ಆಫೀಸ್ ಕೆಲಸ ಮಾಡೀನಿ, district B C M office ಕೆಲಸ ಮಾಡೀನಿ, ಸರ್ಕಾರದಲ್ಲಿ section officer, under secretary, deputy secretary, joint secretary ಕೆಲಸ ಮಾಡೀನಿ ಸ್ವಾಮಿ ನಾನು.
ಹ್ಞೂ. ನೋಡಿರಿ.